Mahakumbh ಮೇಳಕ್ಕೆ ಹೋಗಿದ್ದ ಬೆಳಗಾವಿಯ ನಾಲ್ಕು ಜನ ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ರು. ಆ ಮೃತರ ಕುಟುಂಬಸ್ಥರಿಗೆ ಇದೀಗ ಉತ್ತರ ಪ್ರದೇಶದ Yogi Adityanath ಸರ್ಕಾರ ಕೊಟ್ಟ ಮಾತಿನಂತೆ ಪರಿಹಾರ ರೂಪದಲ್ಲಿ ತಲಾ ಇಪ್ಪತ್ತೈದು ಲಕ್ಷ ಹಣ ಕೊಟ್ಟಿದೆ. ಆ ಕುರಿತ ರಿಪೋರ್ಟ್ ಇಲ್ಲಿದೆ.
ಮಹಾಕುಂಭಮೇಳದಲ್ಲಿ ಕಾಲ್ತುಳಿತಕ್ಕೆ ನಾಲ್ವರ ಸಾವು, ಕೊಟ್ಟ ಮಾತು ಉಳಿಸಿಕೊಂಡ Yogi Adityanath. ಉತ್ತರ ಪ್ರದೇಶದ prayagraj ನ Mahakumbh Mela ನಲವತ್ತೈದು ದಿನಗಳ ಕಾಲ ಯಶಸ್ವಿಯಾಗಿ ನಡೆಯಿತು. ಅರವತ್ತು ಕೋಟಿಗೂ ಹೆಚ್ಚು ಭಕ್ತರು ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ರು. ವಿಶ್ವ ದಾಖಲೆ ಬರೆದ ಈ ಐತಿಹಾಸಿಕ ಮಹಾಕುಂಭ ಮೇಳಕ್ಕೆ ಸಣ್ಣ ಕಪ್ಪು ಚುಕ್ಕಿಯಾಗಿದ್ದು ಕಾಲ್ತುಳಿತ. ಜನವರಿ ಇಪ್ಪತ್ತೊಂಬತ್ತರಂದು ಮೌನಿ ಅಮಾವಾಸ್ಯೆಯಂದು ಪುಣ್ಯ ಸ್ನಾನಕ್ಕೆ ಭಕ್ತರು ಮುಗಿಬಿದ್ದಾಗ ಕಾಲ್ತುಳಿತ ಸಂಭವಿಸಿತ್ತು. ಘಟನೆಯಲ್ಲಿ ತಮಿಳುನಾಡು, ಉತ್ತರ ಪ್ರದೇಶ, ಗುಜರಾತ್ ಭಕ್ತರ ಜೊತೆ ಕರ್ನಾಟಕದ ಬೆಳಗಾವಿಯ ನಾಲ್ವರು ಯಾತ್ರಾರ್ಥಿಗಳು ಸಾವನ್ನಪ್ಪಿದ್ರು. ಜನವರಿ ಇಪ್ಪತ್ತೊಂಬತ್ತರಂದು ನಡೆದ ಕಾಲ್ತುಳಿತ ದುರಂತದಲ್ಲಿ ಮಡಿದವರಿಗೆ ತಲಾ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡ್ತೀವಿ ಅಂತ ಘೋಷಿಸಿದ್ರು ಉತ್ತರ ಪ್ರದೇಶ ಸಿಎಂ Yogi Adityanath. ಈಗ ಕೊಟ್ಟ ಮಾತಿನಂತೆ ಯೋಗಿ ಸರ್ಕಾರ ಪರಿಹಾರದ ಹಣವನ್ನ ಬೆಳಗಾವಿ ಜಿಲ್ಲಾಧಿಕಾರಿಗಳ ಖಾತೆಗೆ ಕಳಿಸಿದೆ. ಬೆಳಗಾವಿಯ ಮೃತರ ಕುಟುಂಬಕ್ಕೆ ತಲಾ ಇಪ್ಪತ್ತೈದು ಲಕ್ಷ ಪರಿಹಾರ. ಡಿಸಿ ಖಾತೆಗೆ ಒಂದು ಕೋಟಿ ಪರಿಹಾರ ಕಳಿಸಿದ ಯೋಗಿ ಸರ್ಕಾರ. prayagraj ಕಾಲ್ತುಳಿತದಲ್ಲಿ ಬೆಳಗಾವಿಯ ತಾಯಿ ಮಗಳಾದ ಜ್ಯೋತಿ ಹತ್ತಾರವಾಟ, ಮೇಘಾ ಹತ್ತಾರವಾಟ ಹಾಗೂ ಅರುಣ್ ಕೋಪರ್ಡೆ, ಮಹಾದೇವಿ ಬಾವನೂರ ಅನ್ನೋರು ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ರು. ಘಟನೆ ನಡೆದ ಮರುದಿನವೇ ಬೆಳಗಾವಿಗೆ ನಾಲ್ವರ ಮೃತದೇಹವನ್ನ ಯೋಗಿ ಸರ್ಕಾರ ಕಳಿಸಿಕೊಟ್ಟಿತ್ತು. ಬೆಳಗಾವಿಯಲ್ಲೇ ಪೋಸ್ಟ್ ಮಾರ್ಟಂ ಮಾಡಿ ಅಂತ್ಯಕ್ರಿಯೆನೂ ನಡೆಸಿದ್ರು. ಆಗ ಮೃತರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಿಸಿದ ಯೋಗಿ ಸರ್ಕಾರ ಆಡಿದ ಮಾತನ್ನ ಉಳಿಸಿಕೊಂಡಿದೆ. ಜ್ಯೋತಿ, ಮೇಘಾ, ಅರುಣ್, ಮಹಾದೇವಿ ಕುಟುಂಬಕ್ಕೆ ತಲಾ ಇಪ್ಪತ್ತೈದು ಲಕ್ಷದಂತೆ ಒಂದು ಕೋಟಿ ಹಣವನ್ನ ಜಿಲ್ಲಾಧಿಕಾರಿಗಳ ಬ್ಯಾಂಕ್ ಖಾತೆಗೆ ಜಮೆ ಮಾಡಿದೆ. ಖಾತೆಗೆ ಹಣ ಬಂದಿದ್ದು ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಮೃತರ ಕುಟುಂಬಸ್ಥರಿಗೆ ಪರಿಹಾರವನ್ನ ಕುಟುಂಬಸ್ಥರ ಬ್ಯಾಂಕ್ ಖಾತೆಗೆ ಆರ್ಟಿಜಿಎಸ್ ಮೂಲಕ ಕಳಿಸೋ ಭರವಸೆ ನೀಡಿದ್ದಾರೆ.
prayagraj ಜಿಲ್ಲಾಡಳಿತದ ಮುಖಾಂತರ ಪ್ರತಿ ಮೃತದ ಮೃತರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಧನವನ್ನು ಅವರ ಅಕೌಂಟಿಗೆ ಡೈರೆಕ್ಟ್ಲಿ ಜಮೆ ಮಾಡಲಾಗಿದೆ. ಈ ಒಂದು ಪದ್ಧತಿಯನ್ನು ನಾವು ನಮ್ಮ ಇಲಾಖೆ ಮುಖಾಂತರ ನಾವು ಮಾನಿಟರ್ ಮಾಡಿದ್ವಿ.
ಯೋಗಿ ಸರ್ಕಾರಕ್ಕೆ ವಿಜಯೇಂದ್ರ ಕೃತಜ್ಞತೆ.
prayagraj ನಲ್ಲಿ ಜನವರಿ ಇಪ್ಪತ್ತೊಂಬತ್ತರಂದು ಮೌನಿ ಅಮಾವಾಸ್ಯೆ ಪ್ರಯುಕ್ತ ಪುಣ್ಯ ಸ್ನಾನಕ್ಕೆ ಹೋಗಿದ್ದಾಗ ಕಾಲ್ತುಳಿತ ಸಂಭವಿಸಿತ್ತು. ಪ್ರಕರಣ ಆಗಿ ಸುಮಾರು ನಲವತ್ತು ದಿನಗಳಾಗಿವೆ. ಈಗ ಉತ್ತರ ಪ್ರದೇಶ ಸರ್ಕಾರ ಪರಿಹಾರದ ಮೊತ್ತ ವಿತರಣೆ ಮಾಡಿದೆ. ಮಾನವೀಯ ಮೌಲ್ಯವನ್ನ ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಅಮೂಲ್ಯ ಜೀವಗಳನ್ನ ಕಳೆದುಕೊಂಡ ಕುಟುಂಬಗಳಿಗೆ ಯುಪಿ ಸರ್ಕಾರ ಸ್ಪಂದಿಸಿದೆ ಅಂತ ವಿಜಯೇಂದ್ರ ಕೃತಜ್ಞತೆ ಸಲ್ಲಿಸಿದ್ರು. ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ವಿತರಿಸುವ ಮೂಲಕ ಮಾನವೀಯ ಬದ್ಧತೆಯನ್ನ ಮೆರೆದಿದೆ. ಇದಕ್ಕಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರಿಗೆ ಕೃತಜ್ಞತೆ ಅಂತ ಪೋಸ್ಟ್ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಪರಿಹಾರ ಕೊಡಲ್ವಾ? ಇದು ಕರ್ನಾಟಕ ಬಿಜೆಪಿ ಸಾಮಾಜಿಕ ಜಾಲತಾಣದಲ್ಲಿ ಎತ್ತಿರುವ ಪ್ರಶ್ನೆ. ಬೆಳಗಾವಿಯ ಸಂತ್ರಸ್ತರ ಕುಟುಂಬಕ್ಕೆ ಉತ್ತರ ಪ್ರದೇಶ ಸರ್ಕಾರ ಪರಿಹಾರ ರೂಪದಲ್ಲಿ ಒಂದು ಕೋಟಿ ಹಣವನ್ನ ಜಮಾ ಮಾಡಿದೆ. ಆದರೆ ಕೇರಳದಲ್ಲಿ ಆಗುವ ಹಾನಿಗಳಿಗೆ ಕೂಡಲೇ ಪರಿಹಾರ ಘೋಷಿಸುವ ಭ್ರಷ್ಟ ಕಾಂಗ್ರೆಸ್ ಕರ್ನಾಟಕ ಸರ್ಕಾರ ಕುಂಭಮೇಳದಲ್ಲಿ ಮೃತಪಟ್ಟ ಕನ್ನಡಿಗರ ಕುಟುಂಬಗಳಿಗೆ ಪರಿಹಾರ ನೀಡುವ ಬಗ್ಗೆ ಇದುವರೆಗೂ ಚಕಾರವೆತ್ತಿಲ್ಲ ಅಂತ ಪ್ರಶ್ನೆ ಹಾಕಿದೆ. ದೂರದ ಯೋಗಿ ಸರ್ಕಾರ ಮೃತಪಟ್ಟ ಕನ್ನಡಿಗರಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಿಸಿದೆ. ಘೋಷಿಸಿದಂತೆ ಹಣವನ್ನೂ ಕಳುಹಿಸಿ ಆಡಿದ ಮಾತು ಉಳಿಸಿಕೊಂಡಿದೆ. ಈಗ ಸಿದ್ದರಾಮಯ್ಯ ಸರ್ಕಾರ ಬಿಜೆಪಿಯವರ ಪ್ರಶ್ನೆಗೆ ಏನು ಉತ್ತರಿಸುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. Bureau report, news eighteen.